ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಭಗವದ್ಗೀತೆಯ ಮೂರನೇ ಅಧ್ಯಾಯಕ್ಕೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ಮೂರನೇ ಅಧ್ಯಾಯ ಏನಿದೆ ಅಂದರೆ, ಕರ್ಮಯೋಗ ಅಂದರೆ ಏನು, ಕರ್ಮಯೋಗ ಅಂತ ಭಗವದ್ಗೀತೆಯಲ್ಲಿ ರೂಪಿಸಿಕೊಂಡಿದ್ದಕ್ಕೆ ಎದಕ್ಕೆ, ಮತ್ತು ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗವನ್ನು ನಾವು ಯಾವ ಥರ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇರಬೇಕು, ಮತ್ತು ಭಗವದ್ಗೀತೆಯ ಒಂದು ಕರ್ಮದ ಅಂದರೆ ಏನು, ಕರ್ಮ ಅಂದರೆ ಏನು ವಿಸ್ತರಣೆಯನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಮತ್ತು ಇವತ್ತಿನ ಮೂರನೇ ಅಧ್ಯಾಯ ಕರ್ಮಯೋಗದ ಮೊದಲನೆಯ ಶ್ಲೋಕ ಏನಿದೆ, ಅದರ ಶ್ಲೋಕವನ್ನು ಏನಿದೆ ಅಂದರೆ, ನಮ್ಮ ಕರ್ಮ ಅಂದರೆ ನಮ್ಮ ಕೆಲಸವನ್ನು ನಾವು ನಿಯಂತ್ರಣಗಳಿಂದ ಮಾಡ್ತಿರ್ಬೇಕು. ಏನೇ ಒಂದು ಕೆಲಸ ಮಾಡಲಿ ಗೊಂದಲದಿಂದ ಇರಬಾರ್ದು. ಆ ಕೆಲಸದಿಂದ ನಾವು ಯಾವಾಗ ಹೊರಗೆ ಬರ್ಬೇಕಂತ ತಿಳ್ಕೊಬಾರ್ದು. ಪ್ರಾಮಾಣಿಕತವಾಗಿ ಮಾಡಬೇಕು ಮತ್ತು ನಮ್ಮ ಕೆಲಸವನ್ನು ಮಾಡೋವರೆಗೂ ಆ ಕೆಲಸವನ್ನು ಬಿಡಬಾರದು. ಮತ್ತು ಇವರು ಶ್ರೀ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನಮಗೆ ಉದಾಹರಣೆಯಾಗಿ ಈ ಭಗವದ್ಗೀತೆಯಲ್ಲಿ ಅರ್ಜುನನ ಬಗ್ಗೆ ನಾ ಯಾವ ಥರ ಇಟ್ಕೊಳ್ಬೇಕು ಮತ್ತು ಯಾವ ಥರ ಕೆಲಸ ಮಾಡಬೇಕು ಅಂತ ಅರ್ಜುನರವರಿಗೆ ಉದಾಹರಣೆಯಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಜೀವನಕ್ಕೆ ಏನು ಸಂಬಂಧ ಪಡುತ್ತೆ ಮತ್ತು ನಮ್ಮ ಕರ್ಮಫಲದ ಬಗ್ಗೆ ನಾವು ಯಾವ ಥರ ಇರ್ತೀವಿ ಅನ್ನೋ ಈ ಶ್ಲೋಕ ನಮಗೆ ಸಂಪೂರ್ಣವಾಗಿ ತಿಳಿಸುತ್ತದೆ. ಈ ಶ್ಲೋಕಕ್ಕೆ ಮತ್ತು ಈ ಶ್ಲೋಕವನ್ನು ಸಂಪೂರ್ಣವಾಗಿ ನೋಡಿ. ಈ ಶ್ಲೋಕದಲ್ಲಿ ನಿಮ್ಮ ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಿ. ಹಾಗಾಗಿ ಈ ಶ್ಲೋಕವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಎಲ್ಲಿ ಸ್ಕಿಪ್ ಮಾಡ್ದಂಗೆ ಸಂಪೂರ್ಣ ಜ್ಞಾನವಂತರಾಗಿ. ಮತ್ತು ಈ ಶ್ಲೋಕದಲ್ಲಿ ಸಾಕಷ್ಟು ದಿನಗಳ ಒಂದು ಕರ್ಮಯೋಗ ಎನ್ನುವ ಒಂದು ಒಳ್ಳೆಯ ಶ್ಲೋಕ ಆಗಿರುತ್ತೆ. ಹಾಗಾಗಿ ಬನ್ನಿ, ಶ್ಲೋಕ ಏನಿದೆ, ಇವತ್ತಿನ ನಮ್ಮ ಕೆಲಸದ ಗೊಂದಲದಿಂದ ನಾವು ಯಾವ ಥರ ಇರಬೇಕು ಅನ್ನುವ ಈ ಶ್ಲೋಕ ನಮಗೆ ತಿಳಿಸುತ್ತದೆ. ಬನ್ನಿ ಶ್ಲೋಕ. ಜಯಸೇ ಚೇತ ಕರ್ಮಾಣಸ್ತೆ ಮಾತಾ ಬುದ್ಧಿ ಜನಾರ್ದನ ತತೆ ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಇದರ ಅರ್ಥ ಏನಂದ್ರೆ, ಅರ್ಜುನನು ಹೇಳಿದನು, ಹೇ ಜನಾರ್ದನ, ಹೇ ಕೇಶವ, ಬುದ್ಧಿಯು ಕಾಮ್ಯ ಕರ್ಮಕ್ಕಿಂತ ಉತ್ತಮ ಎಂದು ನೀನು ಭಾವಿಸುವುದಾದರೆ ನನ್ನನ್ನು ಈ ಘೋರ ಯುದ್ಧದಲ್ಲಿ ತೊಡಗಿಸಲು ಏಕೆ ಬಯಸಿದೆ? ಅಂದರೆ ತಾನು ಮಾಡೋ ಯುದ್ಧದಲ್ಲಿ, ನಮ್ಮ ಯುದ್ಧ ಅಂದರೆ ನಾವು ಮಾಡೋ ಕೆಲಸದಲ್ಲಿ ನಮ್ಮ ಜೀವನಕ್ಕೆ ಇದರಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಅರ್ಜುನಗೆ ಜನಾರ್ದನ ಮತ್ತು ಕೇಶವ ಬುದ್ಧಿ ಅಂದರೆ ಅವರಿಗೆ ತಿಳಿಸಲಾರದೆ ಯುದ್ಧಕ್ಕೆ ಕಳಿಸುತ್ತಾರೆ. ಯುದ್ಧ ಅಂದರೆ ಅವರ ನೊಡನೆ ಇರುವ ಒಂದು ಯುದ್ಧ ಆಗಿರುತ್ತೆ. ಆಗ ಇವರಿಬ್ಬರನ್ನು ಸಹ ಒಂದು ಮಾತು ಕೇಳಿ ಅರ್ಜುನನು ಬಂದಾಗ ಅರ್ಜುನನು ಹೇಳಿದ, ನೀ ನನಗೆ ಯಾಕೆ ಇಲ್ಲಿ ಬಯಸಿದೆ ಅಂದರೆ ನನಗೆ ಇಲ್ಲಿ ಯಾಕೆ ಕಳಿಸಿದೆಯಾ ಯುದ್ಧ ಮಾಡೋಕೆ, ನನ್ನನ್ನು ಯಾಕೆ ಇಲ್ಲಿ ಒಂದು ಬಂದೆಯಲ್ಲಿ ಯುದ್ಧದಲ್ಲಿ ಹಾಕ್ಬಿಟ್ಟಿದೆಯಾ, ಯುದ್ಧ ನನಗೆ ಯಾಕೆ ಬೇಕು ಅಂತ ಅರ್ಜುನ ಶ್ರೀ ಕೇಶವ ಮತ್ತು ಜನಾರ್ದನ ನಡುವೆ ಒಂದು ಸಂಭಾಷಣೆಯನ್ನು ನಡೆಸ್ತಿದ್ದಾರೆ. ಅವರು ಹೇಳಿದ ಪ್ರಕಾರ, ನೀನು ಯಾಕೆ ನನಗೆ ಈ ಯುದ್ಧದಲ್ಲಿ ಹಾಕ್ಬೇಕಂತ ಇದೆಯಾ, ಈ ಯುದ್ಧದಲ್ಲಿ ನನಗೆ ಸಿಲುಕಿಸ್ಬೇಕಂತ ಎದಕ್ಕಿದೆಯಾ ಅಂತ ಹೇಳಿದಾಗ ಅವಾಗ ಹೇಳ್ತಾರೆ, ಶ್ರೀ ಕೃಷ್ಣ ಪರಮಾತ್ಮ ಬಂದು ತನ್ನ ಆತ್ಮೀಯ ಗೆಳೆಯನಾದ ಅರ್ಜುನನು ಲೌಕಿಕ ದುಃಖ ಸಂಗರದಿಂದ ಉದ್ದೇಶಿಸಲು ದೇವತಂ ಪರಮ ಪುರುಷನು ಹಿಂದಿನ ಅಧ್ಯಾಯದಲ್ಲಿ ಆತ್ಮಸ್ವರೂಪವನ್ನು ಬಹು ವಿವರವಾಗಿ ವರ್ಣಿಸಿದ್ದೇನೆ. ಸಾಕ್ಷಾತ್ಕಾರಕ್ಕೆ ಸೂಚಿಸಿದ ಮಾರ್ಗ ಬುದ್ಧಿಯೋಗ ಅಥವಾ ಕೃಷ್ಣನ ಪ್ರತಿಜ್ಞೆ. ಹಲವು ಒಮ್ಮೆ ಕೃಷ್ಣನ ಪ್ರತಿಜ್ಞೆ ಅಂದರೆ ಜಡತ್ವ ಎನ್ನುವ ತಪ್ಪು ಗ್ರಹಿಕ ಇರುವುದುಂಟು. ಇಂಥ ತಪ್ಪುಗಳ ಗ್ರಹಿಕೆ ಇರುವ ಮನುಷ್ಯನು ಬಹು ಬಾರಿ ಶ್ರೀಕೃಷ್ಣನ ಪಾವನ ನಾಮವನ್ನು ಜಪ ಮಾಡಿ ಸಂಪೂರ್ಣ ಕೃಷ್ಣನ ಪ್ರತಿಜ್ಞೆ ಸಾಧಿಸಲು ಏಕಾಂತವಾದ ಸ್ಥಳಕ್ಕೆ ಹೋಗಿ ಬಿಡುವುದುಂಟು. ಅಂದ್ರೆ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನಿನಗೆ ಯುದ್ಧ ಮಾಡೋಕೆ ಆಗಿಲ್ವಲ್ಲ, ನೀನು ನನ್ನ ಹೆಸರು ಹೇಳು. ಅಂದ್ರೆ ಶ್ರೀ ಕೃಷ್ಣನ ಪರಮಾತ್ಮನ ನಾನು ಜಪ ಮಾಡ್ತೀನಿ, ನಾ ಶ್ರೀ ಕೃಷ್ಣ ಪರಮಾತ್ಮನ ಒಂದು ಎಲ್ಲೇ ಹೋಗಿ ಒಂದು ಗಿಡ ಮರಗಳಲ್ಲಿ ಏನೋ ಒಂದು ನೈಸರ್ಗಿಕ ಅಲ್ಲಿ ಹೋಗಿ ನಾನು ಯುದ್ಧ ಮಾಡೋದಕ್ಕಿಂತ ನಾನು ಶ್ರೀ ಕೃಷ್ಣ ಪರಮಾತ್ಮನ ಸಂಪೂರ್ಣ ಜಪ ಮಾಡಿ ಮತ್ತು ಅವರ ಒಂದು ಧ್ಯಾನದಲ್ಲಿ ನಾನು ಸಾಧಿಸಲು ಹೋಗ್ತೀನಿ ಅಂತ ಶ್ರೀ ಕೃಷ್ಣ ಪರಮಾತ್ಮ ಅವರು ಹೇಳಿದರು. ಆಗ ಅವಾಗ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳಿದಾಗ ಅವರು ಇದನ್ನು ಒಂದು ನಿಮಗೆ ಒಂದು ನೆವ ಅಂದರೆ ಇದನ್ನು ನೀವು ಒಂದು ಸಲಿಗೆ ಮಾಡಿಕೊಂಡು ಹೋಗು, ಅಂದರೆ ಇದನ್ನು ಒಂದು ಕೆಲಸ ಅಂತ ಮಾಡ್ಕೊಂಡು ಹೋಗು, ನಿನ್ನ ಕರ್ಮ ಅಂತ ಮಾಡ್ಕೊಂಡು ಹೋಗು, ನಿನ್ನ ಹಿಂದೆ ನಾ ಇರ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನವರಿಗೆ ಹೇಳ್ತಿದ್ದಾರೆ. ಮತ್ತು ಆದರೆ ಕೃಷ್ಣ ಪ್ರತಿಜ್ಞೆಯ ಸಿದ್ಧಾಂತದಲ್ಲಿ ಶಿಕ್ಷಣಕ್ಕಿಲ್ಲದೆ ಏಕಾಂತದ ಸ್ಥಳೀಯದಲ್ಲಿ ಕೃಷ್ಣನು ಜಪ ಮಾಡುವುದು ಅಪೇಕ್ಷಣೆಯಲ್ಲ. ಹೇಗೆ ಮಾಡುವುದರಿಂದ ಮುಗ್ಧ ಜನರ ಅಗ್ಧ ಮೆಚ್ಚುಗೆಯೇ ಲಭ್ಯ ಆಗಬಹುದು. ಅಷ್ಟೇ ಕೃಷ್ಣನ ಪ್ರತಿಜ್ಞೆ ಅಥವಾ ಬುದ್ಧಿಯೋಗ ಆಧ್ಯಾತ್ಮಿಕ ಪ್ರಗತಿಯ ವಿಜ್ಞಾನದಲ್ಲಿ ಬುದ್ಧಿಯನ್ನು ತೊಡಗಿಸುವುದು ಎಂದರೆ ಕ್ರಿಯಾಶೀಲ ಬದುಕಿನಿಂದ. ಅಂದ್ರೆ ನಮ್ಮ ಒಂದು ಜೀವನವನ್ನು ಒಂದು ಬದುಕಿನಿಂದ ಮುಗ್ಧ ಜನಗಳು ಇದ್ದಾರೆ, ಒಂದು ಅಗಾಕ್ಲಿಕ ಅಂದ್ರೆ ಅವ್ರಿಗೆ ಏನು ಗೊತ್ತಿಲ್ಲ, ಅವ್ರಿಗೆ ಒಂದು ಜೀವನವನ್ನು ರೂಪಿಸ್ಕೊಳ್ಳೋಕೆ ತನ್ನನ್ನಾದ ಒಂದು ಜೀವನವನ್ನು ತ್ಯಾಗ ಮಾಡಿ ಮತ್ತು ಒಂದು ಸಾಧಿಸಲು ಏನನ್ನಾಗ್ಲಿ ನಿಮ್ಮ ಒಂದು ಒಳ್ಳೆ ದಾರಿ ಹುಡುಕಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಿದ್ದಾರೆ. ಮತ್ತು ದೂರವಾಗಿ ಏಕಾಂತ ಸ್ಥಳದಲ್ಲಿ ವಸ್ತ್ರ ಸಶಸ್ತ್ರಗಳಲ್ಲಿ ನಿರಂತರವಾಗುವುದು ಎಂದರೆ ಅರ್ಜುನನು ಭಾವಿಸಿದನು. ಇದನ್ನೇ ಬೇರೆ ಮಾತುಗಳಲ್ಲಿ ಹೇಳೋದಾದರೆ ಕೃಷ್ಣನ ಪ್ರತಿಜ್ಞೆಯ ನೇನದ ಮಾಡಿಕೊಂಡು ನೆಪ ಅಂದ್ರೆ ಕೃಷ್ಣನ ಒಂದು ನೆಪ, ನಾವು ಕೃಷ್ಣನ ಒಂದು ನೆಪ ಅಂತ ನೆಪ ಹೇಳಿದ್ರೆ ನಾವ್ ಏನೇನಾಗ್ಲಿ ಕೆಲಸ ಮಾಡುವಾಗ ಏನೋ ಒಂದು ನೆಪ ಅಂತ ತಿಳ್ಕೊಂಡು ಹೋಗ್ಬಿಡ್ತೀವಿ. ಏನೋ ಈಗ ಏನೋ ಕೆಲಸ ಇರುತ್ತೆ, ನಾವು ಏನೋ ಒಂದು ಹೇಳಿ ಅಲ್ಲಿ ಬೇರೆ ಏನೋ ಕೆಲಸ ಮಾಡ್ತಿರ್ತೀವಿ, ಅದಕ್ಕೆ ನೆಪ ಹೇಳ್ತಿದ್ದಾರೆ ಶ್ರೀಕೃಷ್ಣ ಪರಮಾತ್ಮ ಅವರು. ಚಾಣಕ್ಯದಿಂದ ಯುದ್ಧ ಮಾಡುವುದನ್ನು ತಪ್ಪಿಸಲು ಅವನು ಬಯಸಿದೆ. ಆದರೆ ಶ್ರದ್ಧಾ ಶಿಷ್ಯನಾದ ಅವನು ಈ ವಿಷಯವನ್ನು ತನ್ನ ಗುರುವಿಗೆ ಬುದ್ಧಿದೆಂಟು ಅತ್ಯಂತ ಯೋಗವಾದ ಕಾರ್ಯಕ್ರಮ ಯಾವುದು ಅಂತ ಎಂದು ಪ್ರೀತಿಸಿದರು. ಅಂದ್ರೆ ಅವರ ಗುರೂಜಿ ಹತ್ರ ಅವರು ಹೇಳಿದರು. ಗುರು ಅಂದ್ರೆ ನಮ್ಮ ಯುದ್ಧ ಮಾಡೋ ಕಲಿಸಿದವರು, ಅವ್ರಿಗೆ ನಾವು ಗುರು ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳಿದನು. ಆಗ ಅವ್ರ ಗುರು ಮುಂದೆ ಹೇಳಿದ್ರೆ, ನೀನು ನೆಪ ಮಾಡ್ಕೊಂಡು ಹೋಗಿದ್ಯಾ, ನಾನು ನಿನ್ಗೇನು ಹೇಳಕ್ಕೆ ಬರಲ್ವಾ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ. ಗುರು ಅವರಿಗೆ ಅರ್ಜುನರಿಗೆ ಹೇಳಿದರು. ಹಾಗಾಗಿ ನಾವೇನನ್ನಾಗ್ಲಿ ನಮ್ಮ ಜೀವನಕ್ಕೆ ಏನು ಸಂಬಂಧ ಅಂದ್ರೆ, ನಾವೇನನ್ನಾಗ್ಲಿ ಯಾವುದೇ ಕೆಲಸ ಆಗ್ಲಿ ಒಂದು ಕೆಲಸ ಮಾಡ್ತಿದೀವಿ ಅಂದ್ರೆ ಆ ಕೆಲಸ ಮಾಡಬೇಕು ಅಂತ ಬಂದಾಗ ಆ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸ್ಬೇಕು. ಯಾರೋ ಒತ್ತಾಯದ ಮೇಲೆ ಈ ಕೆಲಸಕ್ಕೆ ಬಂದಾಗ ಆ ಏನನ್ನಾಗ್ಲಿ ನೆಪ ಮಾಡ್ಕೊಂಡು ಹೋಗ್ಬೇಕು ನಿಜ, ಆದ್ರೆ ಆ ಕೆಲಸ ನಿನ್ನ ಮನಸ್ಸಿನಲ್ಲಿ ಇದ್ರೆ ಮಾತ್ರ ಆ ಕೆಲಸ ಮಾಡಬೇಕು, ಇಲ್ಲವಾದರೆ ನೀನು ನೆಪ ಮಾಡಿಕೊಂಡು ಹೋಗಬಹುದು ಅಂತ ಶ್ರೀಕೃಷ್ಣ ಪರಮಾತ್ಮ ನಮ್ಗೆ ಈ ಶ್ಲೋಕದಲ್ಲಿ ಒಂದು ಗೊಂದಲದಿಂದ ಇರಬೇಡಿ ಅಂತ ಒಂದು ಸಂಪೂರ್ಣ ಈ ಮೊದಲನೇ ಶ್ಲೋಕದಲ್ಲಿ ಹೇಳಿದ್ದಾರೆ. ಇವತ್ತಿನ ಶ್ಲೋಕ ನಿಮ್ಗೆ ಸಂಪೂರ್ಣವಾಗಿ ಜ್ಞಾನ ಸಿಕ್ಕಿದೆ ಅಂತ ತಿಳ್ಕೊಂತೀನಿ, ಎಲ್ಲ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ ಕೂಡ. ಶ್ರೀಕೃಷ್ಣ ಪರಮಾತ್ಮ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಭಾವಿಸ್ತೀನಿ. ಮತ್ತು ಇವತ್ತಿನ ಶ್ಲೋಕ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಮತ್ತು ಶ್ಲೋಕ ಮುಕ್ತಾಯಗೊಳಿಸೋಕ್ಕಿಂತ ಮೊದಲು ಶ್ರೀಕೃಷ್ಣ ಪರಮಾತ್ಮನ ಒಂದು ಜಪ ಮಾಡಿ ಒಂದು ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಶ್ರೀಕೃಷ್ಣ ಪರಮಾತ್ಮನ ಒಂದು ಜಪ ಮಾಡೋಣ.
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಕೃಷ್ಣ, ಹರೇ ರಾಮ ಹರೇ ರಾಮ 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 ಹರೇ ರಾಮ. ಎಲ್ಲರಿಗೂ ರಾಧೆ ರಾಧೆ. ಇವತ್ತಿನ ಶ್ಲೋಕ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.